ನಮ್ಮ ನ್ಯೂಸ್ಗೆ ಸ್ವಾಗತ. ತಾಯಿ ಮತ್ತು ಮಗಳು ದ್ವಿತೀಯ PUC ಪರೀಕ್ಷೆ ಬರೆದು ಉತ್ತೀರ್ಣರಾದ ಅಪರೂಪದ ಸಂಗತಿ ಬಂಟ್ವಾಳದ ನರಿಕೊಂಬು ಗ್ರಾಮದ ಮಾನಿಮಜಲು ಎಂಬಲ್ಲಿ ನಡೆದಿದೆ. ಸಿಡಿಪಿಒ ಇಲಾಖೆಯ ಅಂಗನವಾಡಿ ಕಾರ್ಯಕರ್ತೆಯಾದ 42ರ ಹರೆಯದ ರವಿಕಲಾ ಮತ್ತು ಇವರ ಮಗಳು ತ್ರಿಷಾ ಅವರು ಈ ಬಾರಿ PUC ಪರೀಕ್ಷೆ ಜೊತೆಯಾಗಿ ಬರೆದು ತಾಲೂಕಿನಲ್ಲಿ ಗಮನ ಸೆಳೆದಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದು 27 ವರ್ಷಗಳ ಬಳಿಕ ಕೌಟುಂಬಿಕ ಜೀವನದ ಬ್ಯುಸಿಯಾದ ಸಮಯದಲ್ಲಿ ರವಿಕಲಾ ಅವರು ಮಗಳ ಜೊತೆ ಪರೀಕ್ಷೆ ಬರೆಯುವ ಸಾಹಸಕ್ಕೆ ಕೈ ಹಾಕಿದ್ದರು. ರವಿಕಲಾ ಅವರು ಕಲಾ ವಿಭಾಗವನ್ನು ಆರಿಸಿಕೊಂಡು ಬಂಟ್ವಾಳದ ಮೋಡಂಕಾಪ್ ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆಯಲ್ಲಿ ಪರೀಕ್ಷೆ ಬರೆದು 50% ಅಂಕಗಳನ್ನು ಪಡೆದು ತೇರ್ಗಡೆಯಾದರೆ, ಮಗಳು ತ್ರಿಷಾ ಅವರು ಪುತ್ತೂರು ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿನಿಯಾಗಿದ್ದಾಳೆ. ಅವಳು ಈ ಬಾರಿ 97.67% ಅಂಕಗಳನ್ನು ಗಳಿಸಿ ಉತ್ತೀರ್ಣಳಾಗಿದ್ದಾಳೆ.
ನನ್ನ ಹೆಸರು ರವಿಕಲಾ ಅಂತ. ನಾನು ಪಾಣೆಮಂಗಳೂರಿನ ಮಾನಿಮಜಲ್ ಎಂಬಲ್ಲಿ ವಾಸವಾಗಿದ್ದೇನೆ. ತಾರಿಪಡ್ಪು ಅಂಗನವಾಡಿ ಕೇಂದ್ರದಲ್ಲಿ ಕಾರ್ಯಕರ್ತೆಯಾಗಿ ಕರ್ತವ್ಯದಲ್ಲಿ ನಿರ್ವಹಿಸುತ್ತಿದ್ದೇನೆ. ಈಗ ನಾನು PUCಯಲ್ಲಿ ಎಕ್ಸಾಮ್ ಬರೆದು 42 ವರ್ಷದಲ್ಲಿ ಎಕ್ಸಾಮ್ ಬರೆದು 50% ಮಾರ್ಕ್ ತೆಗೆದು ಪಾಸಾಗಿದ್ದೇನೆ. ನಾನು PUC exam ಬರೀಲಿಕ್ಕೆ ಕಾರಣ ಏನಂದರೆ, ಒಂದು ಸರ್ಕಾರದ ಆದೇಶ ಬಂತು, ಯಾವುದಂದರೆ ಇನ್ನು ಮುಂದೆ ಅಂಗನವಾಡಿ ಕಾರ್ಯಕರ್ತೆ ಆಗಬೇಕಾದ್ರೆ ಸೆಕೆಂಡ್ PUC ಆಗಿರಬೇಕು ಅಂತ. ಆಗ ನನಗೇನಾಯ್ತಂದರೆ ನನ್ನ ಮನಸ್ಸಲ್ಲಿ ಭಯ ಆಯಿತು, ಇನ್ನು ನನ್ನ ಕೆಲಸ ಸಹ ಹೋಗ್ಬೋದಾ, ಹೋದರೆ ನನ್ನ ಜೀವನ, ನಮ್ಮ ಕುಟುಂಬದ ಜೀವನ ಎಲ್ಲ ನಾನು ಹೇಗೆ ನಡೆಸುವುದು ಅಂತ ನನಗೆ ಭಯ ಆಯಿತು. ಹಾಗೆ ಏನು ಮಾಡಿದೆ ನಾನು, ಎಕ್ಸಾಮ್ ಬರಿಬೇಕು ಅಂತ ಮನಸ್ಸಲ್ಲಿ ಇದು ಮಾಡ್ತಾ ಇದ್ದೆ. ಆಗ ಮೇಡಮ್ ಕೂಡ ನನಗೆ ಫೋನ್ ಮಾಡಿ ಹೇಳಿದರು, ರವಿಕಲಾ ನಿಮ್ಮದು PUC ಆಗಿದಾ ಅಂತ ಕೇಳಿದರು. ಆಗ ಇಲ್ಲ ಮೇಡಮ್, ಹಾಗಾದರೆ ನೀವು ಒಂದು ಎಕ್ಸಾಮ್ ಬರೀರಿ ಅಂತ ಹೇಳಿದರು. ಆಗ ನನಗೆ ತುಂಬ ಹೆದರಿಕೆ ಆಯಿತು, ಈಗ ಎಂಥದೋ ಇದು ಆಗ್ತದೆ ಅಂತ ಹೆದರಿಕೆ ಆಯಿತು. ಆನಂತರ ನಾನು ಎಕ್ಸಾಮ್ ಬರೀಲೇಬೇಕಂತ ಒಂದು ಇದು ಮಾಡಿದೆ. ಆಗ ನನ್ನ ಅತ್ತಿಗೆ ಇದ್ಲು, ಅವಳ ಹತ್ರ ಬಂದು ಕೇಳಿದೆ, ಇದು ನನಗೆ ಎಕ್ಸಾಮ್ ಬರಿಬೇಕು, ಎಂತ ಮಾಡೋದು, ನಾನೀಗ ಸೆಕೆಂಡ್ PUC ಆಗಬೇಕಂತೆ ಅಂತ ಹೇಳಿದೆ. ಮತ್ತು ಕೆಲವು ಸಂಬಂಧಿಕರ ಹತ್ರ ಹೇಳಿದೆ. ಆಗ ಅವಳು ಹೇಳಿದ್ಲು, ಅಕ್ಕ ಅತ್ತಿಗೆ ನೀವು ಕಟ್ಟಿ ನೋಡುವ, ಏನಾದರೂ ಆಗ್ತದೆ, ನೀವು ಖಂಡಿತ ಪಾಸ್ ಆಗ್ತೀರಾ, ನೀವು ಕಟ್ಟಿ ಅಂತ ನನಗೆ ಧೈರ್ಯ ತುಂಬಿದ್ಲು. ಆವಾಗ ಮಕ್ಕಳು ಕೂಡ ನನಗೆ ಸಪೋರ್ಟಾಗಿ ನಿಂತರು, ಮಕ್ಕಳು ಮತ್ತು ನನ್ನ ಜೊತೆ ಇದ್ದ ಕಾರ್ಯಕರ್ತೆಯರೆಲ್ಲ, ಮೇಡಮ್ನವರು ಕೂಡ ಒಳ್ಳೆ ಸಪೋರ್ಟ್ ಮಾಡಿದರು. ಮತ್ತು ನನ್ನ ಹಸ್ಬೆಂಡ್ ಅವರು ಏನು ನನಗೆ ಇದು ಇಷ್ಟರವರೆಗೆ ಏನು ಇದು ಮಾಡಲಿಲ್ಲ, ಅಂದರೆ ಯಾವುದೇ ಕೆಲಸ ಮಾಡಿದರೂ ಅದಕ್ಕೆ ಸಪೋರ್ಟಾಗಿ ನಿಲ್ತಿದ್ದರು. ಆದ್ದರಿಂದ ನಾನು ಎಕ್ಸಾಮ್ ಬರಿಬೇಕನ್ನೋ ಹಠದಲ್ಲಿ ಇದು ಮಾಡಿದ್ದೆ. ಮತ್ತು ಹಾಗೆ ಕಾಲೇಜಿಗೆ ಹೋಗಿ ಅಲ್ಲಿ ಕೇಳಿದೆ ನಾನು, ಇದು ಸರ್, ನಾನು ಎಕ್ಸಾಮ್ ಬರಿಬೇಕು. ಅದಕ್ಕೆ ಕೇಳಿದರು ಅವರು, ಯಾಕೆ ಯಾಕೆ ಎಕ್ಸಾಮ್ ಬರಿಬೇಕು ಅಂತ ಕೇಳಿದರು. ಆಗ ನಾನು ಹೇಳಿದೆ, ಅಂಗನವಾಡಿಯಲ್ಲಿ ಹೀಗೀಗೆ ಉಂಟು ಸರ್, ಅದಕ್ಕೆ ನಾನು ಬರೆಯುವ ಅಂತ ನೋಡುವ, ಎಂತ ಮಾಡುವ ಅಂತ ಕೇಳಿದೆ, ಹೇಳಿದವರು. ಆಗ ಅವರು ನನಗೆ, ಆಯಿತು, ನೀವು, ನಾವು ನಿಮಗೆ ಅಕ್ಟೋಬರಲ್ಲಿ ಫೋನ್ ಮಾಡ್ತೇವೆ, ನೀವು ಆವಾಗ ಬಂದು ನಾನು ನಮ್ಮ ಹತ್ರ ಇದೆಲ್ಲ ನಿಮ್ಮ ಡೀಟೇಲ್ಸ್ ಕೊಡಿ. ನೀವು ಮುಂಚೆ ಕಲ್ತಿದ್ದೀರಲ್ಲ, 27 ವರ್ಷ ಆಗಿತ್ತು. ನಾನು SSLC Sharada ಹೈಸ್ಕೂಲ್ನಲ್ಲಿ ಮಾಡಿದ್ದೆ. ಅಲ್ಲಿಂದ ಹೋಗಿ ಮಾತ್ರ ಒಂದು ಹೆಡ್ ಮಾಸ್ಟರ್ದು ಸಿಗ್ನೇಚರ್ ಮಾಡಿಸಿ ಬರಬೇಕು ನೀವು ಅಂತ ಹೇಳಿದರು. ಆಯಿತು ಮೇಡಮ್, ಸರ್, ನೋಡುವ ಆಯಿತು ಅಂತ ಬಂದೆ ನಾನು. ಬಂದಾಗ ಅದೇ ಅದರ ವಿಷಯ ಬಿಟ್ಟಿದ್ದೆ ನಾನು. ಅಕ್ಟೋಬರಲ್ಲಿ ಸಡನ್ನಾಗಿ ಫೋನ್ ಬಂತು, ಎಲ್ಲಿಂದ, ಇಲ್ಲಿಂದ, ಕಾಲೇಜಿಂದ, ನಿಮಗೆ ಅಡ್ಮಿಷನ್ದು ಇದು ಬಂದಿದೆ, ನೀವು ಬನ್ನಿ ಅಲ್ಲಿಗೆ, ಕಾಲೇಜಿಗೆ ಬನ್ನಿ ಅಂತ. ಬನ್ನಿ ಅಂತ ಹೇಳಿದಾಗ ಹೋದಾಗ ಅವರೆಲ್ಲ ಫಾರ್ಮ್ಸ್ ಎಲ್ಲ ಕೊಟ್ಟರು. ಫಾರ್ಮ್ಸ್ ಎಲ್ಲ ಕೊಟ್ಟು ನಿಮ್ಮ ಫೋಟೋ ಕೊಡಿ, ಇದು ಮಾಡುವ ಅಂತ ಹೇಳಿದರು. ಮತ್ತೆ ಅದೇ ಇವತ್ತೇ ಹೋಗಿ ನೀವು ಅಲ್ಲಿ ನಿಮ್ಮ ಹೈಸ್ಕೂಲಿಂದ ಹೋಗಿ ಆಗ ಇದು ತನ್ನಿ, ಸೈನ್ ಹಾಕಿಸಿ ತನ್ನಿ ಅಂತ ಹೇಳಿದರು. ಆಗ ನಾನು ಸೀದಾ ಆವತ್ತೇ ಆಗಲೇ ಸೀದಾ ಬಂದೆ ಇಲ್ಲಿಗೆ, ಶಾರದಾ ಹೈಸ್ಕೂಲಿಗೆ ಬಂದು ಅಲ್ಲಿ ನಮ್ಮ ಹಿಂದಿ ಸರ್ ಇದ್ದರು, ಶಿವಪ್ಪ ನಾಯ್ಕ ಸರ್, ಅವರ ಹತ್ರ ಹೇಳಿದೆ, ಸರ್, ನಾನು ಹೀಗೆ ಹೀಗೆ ಎಕ್ಸಾಮ್ ಕೂತ್ಕೊಳ್ಬೇಕಂತ ಇದ್ದೇನೆ, ಅದಕ್ಕೆ ನಿಮ್ಮ ಇದ್ರ ಶಾಲೆಯದ್ದು ಸಿಗ್ನೇಚರ್ ಆಗಬೇಕಂತ. ಅವರು ಹೌದು, ಒಳ್ಳೇದಾಯ್ತು ಅಂತೇಳಿ ಇದು ಸಿಗ್ನೇಚರ್ ಮಾಡಿ ಕೊಟ್ಟರು. ನಾನು ಈಗ ಎಕ್ಸಾಮಲ್ಲಿ ಪಾಸಾದದ್ದು ಎಲ್ಲ ನನ್ನ ಕಾರ್ಯಕರ್ತೆಯರಿಗೆ ಹಾಗೂ ನನ್ನ ಕುಟುಂಬದವರಿಗೆ, ನನ್ನ ಈ ನೆರೆಹೊರೆಯವರಿಗೆ ಎಲ್ಲರಿಗೆ ಖುಷಿಯಾಗಿದೆ. ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಇದು ವಿಶ್ ಮಾಡಿದ್ದಾರೆ, ಎಲ್ಲರೂ ತುಂಬ ವಿಶ್ ಮಾಡಿದ್ದಾರೆ.
ನನ್ನ ಹೆಸರು ತ್ರಿಷಾ. ನಾನು ವಿವೇಕಾನಂದ ಪುತ್ತೂರು ಕಾಲೇಜಲ್ಲಿ ಓದ್ತಿದ್ದೇನೆ. ನನಗೆ ಈ ಸಲ ಸೆಕೆಂಡ್ PUC ಎಕ್ಸಾಮಲ್ಲಿ 586 ಬಂದಿದೆ, ಅಂದರೆ 97.67 ಬಂದಿದೆ. ತುಂಬ ಖುಷಿ ಆಗ್ತಿದೆ. ವಾಣಿಜ್ಯ ವಿಭಾಗದಲ್ಲಿ ನಾನು ಅಷ್ಟು ಮಾರ್ಕ್ಸ್ ತೆಗೆದಿದ್ದೇನೆ. ವಿಶೇಷ ಏನಂದರೆ, ನನ್ನ ಅಮ್ಮ ಸಹ ನನ್ನೊಟ್ಟಿಗೆ ಸೆಕೆಂಡ್ PUC exam ಬರೆದಿದ್ದಾರೆ. ಅವರು ಸಹ ಪಾಸಾಗಿ ಉತ್ತೀರ್ಣರಾಗಿದ್ದಾರೆ. ತುಂಬ ಖುಷಿ ಆಗ್ತಿದೆ. ನನ್ನೊಟ್ಟಿಗೆ ಅವರು ಎಕ್ಸಾಮ್ ಬರೆದದ್ದು ತುಂಬ ಖುಷಿ ಆಗ್ತಾ ಉಂಟು.